ಒಪ್ಪಿಕೊಂಡ್ರು. ಹೆಗಡೆಯವರ ವಿಚಾರದಲ್ಲಿ ನಾನು ಯಾಕೆ ಇದನ್ನು ಒತ್ತಿ ಒತ್ತಿ ಹೇಳ್ತಾ ಇದ್ದೇನೆ ಅಂತಂದ್ರೆ, ಹೆಗಡೆಯವರು ರೂಪಿಸಿದಂತಹ ಎಲ್ಲ ನಾಯಕರುಗಳು ಕೂಡ ಬೇರೆ ಬೇರೆ ಕಮ್ಯುನಿಟಿಯಿಂದ ಬಂದವರು, ಬೇರೆ ಬೇರೆ ಧರ್ಮದಿಂದ ಬಂದವರು, ಬೇರೆ ಬೇರೆ ರೀತಿಯ ಈ ನಮ್ಮ ವರ್ಕ್ ಥಾಟ್ಸ್ ಅಂತ ಏನಿದೆ, ಸಮಾಜವಾದಿಗಳಿದ್ದರು, ಕಮ್ಯುನಿಸ್ಟರು ಕೂಡ ಎಲ್ಲಿಗೆ ಬಂದು ಸೇರ್ತಾರೆ, ಜನತಾ ಪಕ್ಷಕ್ಕೆ ಬಂದು ಸೇರ್ತಾರೆ. ಅಷ್ಟೇ ಅಲ್ಲ, ಇನ್ನೊಂದು ರೀತಿಯ ಮೂರನೆಯ ಶಕ್ತಿಯನ್ನೇ ಈ ನಮ್ಮ ಕಮ್ಯುನಿಸ್ಟರು ಬೇರೊಂದು ರೀತಿಯಲ್ಲಿ ರೂಪಿಸಬೇಕು ಅಂತ ಇರುವಂತಹ ಸಂದರ್ಭದಲ್ಲಿ ಹೆಗಡೆಯವರು ಅದನ್ನು ಏನು ಮಾಡ್ತಾರೆ, ಅಬಾರ್ಟ್ ಮಾಡ್ತಾರೆ. ಮಾಡಿ ಜನತಾ ಪಕ್ಷವನ್ನು ಅವರು ಗಟ್ಟಿ ಮಾಡ್ಕೊಳ್ತಾರೆ. ಆದರೆ ಗಟ್ಟಿ ಮಾಡಿಕೊಳ್ಳುವಂತಹ ಸಂದರ್ಭದಲ್ಲಿ ಹೆಗಡೆಯಂಥವರು ತಮ್ಮ ಒಂದು ನಗುವಿನ ಮೂಲಕ, ನಗುವಿನ ಮೂಲಕ ಅಂದರೆ ಏನೋ ಮನಸ್ಸಿನಲ್ಲಿ ನಾವೇ ನಗಾಡುವಂಥ ನಗು ಅಲ್ಲ, ಆದರೆ ಅವರ ಆ ಒಂದು ಮ್ಯಾಗ್ನೆಟಿಕ್ ಒಂದು ನಗು ಏನಿತ್ತು, ಯಾರನ್ನು ಚುಂಬಕದಂತೆ ಸೆಳೆಯಬಹುದಾದಂತಹ ಒಂದು ಶಕ್ತಿ ಇತ್ತು. ಆ ನಗುವೇ ಅವರ ವೈರಿಯೂ ಆಗಿತ್ತು. ಯಾಕೆಂದರೆ ಅವರನ್ನು ವಿರೋಧಿಸುವಂತಹ ಒಂದು ಗುಂಪು, ಗುಂಪು ಅಂದರೆ ಬರೀ ಜನತಾ ಪಕ್ಷದಲ್ಲಿ ಅಂತಲ್ಲ, ಅದು ಹೆಗಡೆಯವರ ಪಾಲನ್ನು ನಾವು ಹೇಗೆ ನೋಡಬೇಕು, ಅದು ಸಾರಸ್ವತ ಪ್ರಪಂಚ ಆಗಿರಬಹುದು, ಪತ್ರಿಕೋದ್ಯಮದ ಪ್ರಪಂಚ ಆಗಿರಬಹುದು, ಯಾವುದೇ ಪ್ರಪಂಚ ಆಗಿರಬಹುದು, ಅಲ್ಲೆಲ್ಲರೂ ಈ ಎಲ್ಲ ಪ್ರಪಂಚದಲ್ಲೂ ಕೂಡ ಹೆಗಡೆಯವರ ಶತ್ರುಗಳು ಇದ್ದರು. ಸಂಬಂಧಿಸಿದವರ ಹತ್ರ ನಾನು ಮಾತನಾಡಿದ್ದೀನಿ. ನರಿ ಅಂತ ಶಬ್ದ ಸರಿಯಾದದ್ದಲ್ಲ ಹೆಗಡೆಯವರ ಬಗ್ಗೆ, ಆದರೆ ಅವರು ಅದನ್ನು ಬೇರೊಂದು ರೀತಿಯಲ್ಲಿ ಅದನ್ನು ಹೇಳಿದ್ರು. ಇದೆಲ್ಲ ನಾನು ಹೆಸರು ಹೇಳಲಿಕ್ಕೆ ಹೋಗೋದಿಲ್ಲ. ನರಿ ಅನ್ನುವಂಥದ್ದನ್ನು ಹೆಗಡೆಯವರ ಬಗೆಗೆ ಖಂಡಿತವಾಗಿ ಆಡುವಂತಹ ಶಬ್ದ ಅಲ್ಲ, ಹೇಳಬೇಕಾದಂಥ ಶಬ್ದ ಅಲ್ಲ, ಬರೀಬೇಕಾದಂಥ ಶಬ್ದ ಅಲ್ಲ. ಆದರೆ ಹೆಗಡೆಯವರ ಬಗ್ಗೆ ಆ ನರಿ ಅನ್ನುವಂತಹ ಶಬ್ದ ಏನಾಯಿತು, ಅವರ ಬಗೆಗೆ ಒಂದು ರೀತಿಯ ವಿವಂಚನೆಯನ್ನ ಅನೇಕರಲ್ಲಿ ಹುಟ್ಟಿಸಿದರೂ ಕೂಡ ಅನೇಕರ ಪಾಲಿಗೆ ಅದು ಬಹಳ ಅದ್ಭುತವಾದಂತಹ, ಅವರನ್ನು ವಿರೋಧಿಸಬಹುದಾದಂತಹ ವಿಚಾರಕ್ಕೆ ಗಟ್ಟಿಯಾದಂತಹ ಒಂದು ಚೌಕಟ್ಟನ್ನು, ಧಾತುವನ್ನು ಅಥವಾ ಏನು ಈ ನಾವು ನ್ಯೂಕ್ಲಿಯಸ್ ಅಂತ ಏನು ಹೇಳ್ತೀವಿ ಅಥವಾ ಬ್ರಹ್ಮಬಿಂದು ಅಂತ ಏನು ಹೇಳ್ತೀವಿ, ಅದನ್ನು ರೂಪಿಸ್ಕೊಳ್ಳೋದಕ್ಕೆ ಬಹಳ ಅನುಕೂಲವಾದಂತಹ ವಿಚಾರ ಆಗ್ಬಿಡ್ತು. ಹಾಗಾಗಿ ಅದು ಬೇರೆ ಬೇರೆ ರೀತಿಯಲ್ಲಿ ಅದು ತನ್ನ ವಿಸ್ತಾರವನ್ನು ಪಡ್ಕೋತಾ ಹೋಯಿತು. ಆದರೆ 97ರವರೆಗೂ ಕೂಡ ಹೆಗಡೆ ದೊಡ್ಡ ಫೋರ್ಸ್ ಆಗಿ ಇದ್ದರು. ಅವರಿಗೆ ಪ್ರಧಾನಿ ಪಟ್ಟ ವಿವಿಧ ಕಾರಣಗಳಿಂದಾಗಿ ತಪ್ಪಿರಬಹುದು. ಆದರೆ ಇವತ್ತು ಕೂಡ ಹೆಗಡೆ ಪ್ರಧಾನಮಂತ್ರಿ ಆಗಿದ್ದರೆ ಅವರು ಆಗಿದ್ದರೆ ಅನ್ನೋದರ ಅರ್ಥ, ಯಾರು ಆಗಿದ್ದರೆ ಅಂತ ಯೋಚಿಸ್ತಾರೋ ಅವರು ಯಾರು ಆಗಿದ್ದರೋ ಅವರನ್ನು ವಿರೋಧಿಸ್ಲಿಕ್ಕಾಗಿ ಹೇಳ್ತಾ ಇರೋದಲ್ಲ. ಅವರು ಕನ್ನಡದವರಾಗಿ ಅವರು, ಯಾಕೆಂದ್ರೆ ನೋಡಿ, ನಾನು ಈ ಸಂದರ್ಭದಲ್ಲಿ ಅಡಿಗರನ್ನು, ಆದರೆ ಅಲ್ಲೇ ಹೇಳಿದರು, ಈ ಪುರಸ್ಕಾರಕ್ಕೆ ಯೋಗ್ಯ ವ್ಯಕ್ತಿ ಅಲ್ಲ ಅವರು ಅಂತ ಹೇಳಿದ್ರು. ನೋಡಿ ಎಂತ ಧೈರ್ಯ ಇದು ಅಂತ. ಹಾಗೆ ಹೆಗಡೆಯವರು ಒಂದು ನಿಲುವನ್ನ ಪಡೆದಿದ್ರು, ಅದಕ್ಕಾಗಿ ಅವರು ಯಾರನ್ನು ವಿರೋಧಿಸಿದ್ರು ಅದು ಬೇರೆ. ಆದರೆ 97ರವರೆಗೂ ಹೆಗಡೆ ಯಾವ ಸಂದರ್ಭದಲ್ಲೂ ಮುಖ್ಯಮಂತ್ರಿ, ಪ್ರಧಾನಮಂತ್ರಿ ಆಗಬಹುದೇನೋ ಅನ್ನುವಂತಹದ್ದನ್ನ ಹುಟ್ಟಿ, ಅಂದ್ರೆ ಜನರ ಕಲ್ಪನೆಯಲ್ಲಿ ಇತ್ತು ಅನ್ನುವಂತಹದ್ದು ಸತ್ಯ ಅಂತಾದ್ರೆ, ಅದು ಅವರು ಜಾತ್ಯತೀತತೆಯನ್ನ ತನ್ನ ಅಂತರಂಗದ ದೊಡ್ಡ ಶಕ್ತಿಯನ್ನಾಗಿ ರೂಪಿಸಿಕೊಂಡಿದ್ದರಿಂದಲೇ. ಒಂದು ಇನ್ಸಿಡೆಂಟ್ನೊಂದಿಗೆ ಅವರ ಈ ಒಂದು ಜಾತ್ಯತೀತತೆಯ ಆ ಅಳತೆಗೋಲು ಹೇಗಿತ್ತು ಅಥವಾ ಅವರಲ್ಲಿ ಹೇಗೆ ಅದು ಸ್ಥಾಯಿಯಾಗಿತ್ತು ಅನ್ನೋದ್ರ ಬಗ್ಗೆ ನಾನು ಒಂದು ಉದಾಹರಣೆಯನ್ನು ಕೊಡ್ತೇನೆ.